ಬರ್ರಿ ನಡ್ರಿ. ಕೆಲ್ಸಕ್ ಅದು ಹೋಗೋದಿಲ್ಲ ಏನ್ರಿ ನೀವು? ಮನ್ಯಾಗ ಎಷ್ಟಂತ ಕುಂದಿರ್ತೀರಿ? ಹಿಂಗ ನೀವ್ ಮನ್ಯಾಗ ಕುಂತ್ರ ಹೊಟ್ಟಿಗೇನ್ ತಿನ್ನುನ್ರಿ ನಾವ್? ನೋಡ್ರಿ ನಾ ಎಷ್ಟ್ ಸಣ್ಣಾಗೇನಿ, ಮತ್ ನೀವು ನೋಡ್ರಿ ಹೆಂಗ್ ಕಾಣತೀರಿ. ಕೆಲ್ಸಕ್ ಅದು ಹೋಗುದ್ ಬರ್ರಿ ನೀವು.
ಇಲ್ರಿ, ನಾ ಕೆಲ್ಸಕ್ ಹೋಗಂಗಿಲ್ಲ ನೋಡ್ರಿ.
ಯಾಕ್ರಿ?
ಇಲ್ರಿ, ನಿಮ್ಮ ಅಪ್ಪಾರಿಗೆ ಮಾತು ಕೊಟ್ಟೇನಿ, ನಿಮ್ಮನ್ನ ರಾಣಿ ರಾಣಿಗತ ನೋಡ್ಕೋತೇನಂತ. ಆ ಮಾತಿಗೆ ನಾ ಒಟ್ಟ ತಪ್ಪಂಗಿಲ್ರಿ. ನಿಮ್ಮನ್ನ ರಾಣಿ ಅಂದ್ರ ರಾಣಿಗತನ ನೋಡ್ಕೋಣ.
ಹಂಗಂತ ಹೇಳಿ ನೀವು ದುಡೋದ ಬಿಡ್ತೀರೇನ್ರಿ? ಕೆಲ್ಸಕ್ ಅದು ಹೋಗ್ರಿ, ಹೊಟ್ಟಿಗೆ ಏನ್ರಿ ತಿನ್ನುನ್ರಿ. ಅಲ್ಲೇ ನಾನು ಫೋನ್ ಹಚ್ಚ ಹೇಳೇನ್ರಿ, ನೀವ್ ಕೆಲ್ಸಕ್ ಹೋಗ್ ಬರೋಗ್ರಿ.
ಇರ್ಲಿ ಬ್ಯಾಡ್ರಿ, ನಾ ನಿಮ್ಮನ್ನ ಚಲೋ ನೋಡ್ಕೋಬೇಕ್ರಿ, ಇಲ್ಲೇ ಇರ್ತೇನ್ರಿ ನಾ.
ನಾ ಇನ್ ಎಲ್ಲಿ ಇರ್ತೇನ್ರಲ್ರಿ ಮನ್ಯಾಗ, ನಾ ಇನ್ ಎಲ್ಲಿ ಓಡ್ ಹೋಕೇನ್ರಿ? ನೀವ್ ಕೆಲ್ಸಕ್ ಹೋಗ್ ಬರೋಗ್ರಿ.
ಬ್ಯಾಡ್ರಿ, ಹೇಳುದ್ ಕೇಳ್ರಿ ನನ್ ಮಾತ.
ನೀವ್ ಹೇಳೋದ್ ಕೇಳ್ರಿ, ಹೊಟ್ಟಿಗೆ ಏನ್ ತಿನ್ನುನ್ರಿ ಮತ್ತ? ಬರ್ರಿ, ಹೋಗ್ ಬರ್ರಿ ನೀವು ಕೆಲ್ಸಕ್ಕ.
ಆಯ್ತ್ರಿ, ನನ್ ಮಾತ್ ಕೇಳ್ರಿ,
ಇಲ್ರಿ, ನೀವ್ ಹೋಗ್ರಿ, ನಡೀರಿ.
ನನ್ ಮಾತ್ ಕೇಳ್ರಿ,
ಬ್ಯಾಡ್ರಿ, ಹೋಗ್ರಿ ಕೆಲ್ಸಕ್ಕ.
ಕೇಳ್ರಿ.
ಅಯ್ಯೋ ದೇವ್ರ, ಎಂತ ಪೆದ್ದ ಗಂಡ ಸಿಕ್ಕುವ ನನಗರೇ. ನೀವು ದುಡಿಲಿಲ್ಲ ಹೆಂಗಾರ ನಮ್ ಜೀವನ ನಡಿತೈತಿ? ಹೊಟ್ಟಿಗಾರ ಏನ್ ತಿನ್ನು ನಾವ?
ಪಾಪ ನಮ್ಮ ಮಾವಗ ಮಾತ್ ಕೊಟ್ಟಿನಿ, ಅಯ್ಯ ನಾನು ಏನ್ ನೋಡ್ರ ಹಿಂಗ್ ಮಾಡ್ತಾ ಎಂತ ವಿಪರೀತ.
ಏ ಮಯ್ಯ ಬಾ ರೋಪ, ಬಾಜು ಸತ್ ಭೇಟಿಯಾಗಿಲ್ಲ, ಕುಂಡ್ರ ಬಾ.
ಬ್ಯಾಡ, ನಾ ಹೋಗ್ತೇನೆ ತಗೋಣ.
ಕುಂಡ್ರ ಒಂದ್ 5 ಮಿನಿಟ್ ಹೋಗುವಂತ ಕುಂಡ್ರ ಕುಂಡ್ರ ಕುಂಡ್ರ. ಮತ್ತ ಎಲ್ಲಿ ಹೊಂಟಿ?
ಏನಾತ? ಇಲ್ಲ, ನನ್ನ ಹೆಂಡತಿ ಕೆಲಸ ಮಾಡೋವಂತ ಕಳ್ಸಾತಿಳ, ಅದಕ್ಕೆ ಹೊಂಟೀನಿ ಹೊರಗೆ.
ಹ್ಮ್, ಕೆಲ್ಸಕ್ಕೆ ಹೊಂಟಿ?
ಹೌದು.
ಅಲ್ಲೋ, ಒಂದ್ ನೀಟ್ರ ಬುದ್ಧಿ ಐತಿ ನಿನಗ?
ಯಾಕನ?
ನೀ ಕೆಲ್ಸಕ್ಕೆ ಹೋದೆ ಅಂದ್ರ ನಿಮ್ಮ ಮನ್ಯಾಗ ನಿನ್ ಹೆಂಡತಿ ಒಬ್ಬಾಕಿ ಕೆಲಸ ಮಾಡಂಗಿಲ್ಲ. ಮತ್ ನೀ ಏನ್ ಗಂಟಾ ರಾಣಿಯಾಗ ನೋಡ್ಕೊಂಡಂಗಾತ ಆಕಿನ.
ಹೌದ್ಲಾ, ನೀನು ಹೇಳಿ ಬರ್ಬಡೈತಿ.
ಮತ್ತ
ಮತ್ ಏನ್ ಮಾಡಂತಿ ನನಗೆ?
ಹೆಂಡತಿ ಮಗ್ಗಲಾಗ ಇರ್ಬೇಕು, ರಾಣಿಯಾಗ ನೋಡ್ಕೋಬೇಕು ಆಕಿನ, ಗೊತ್ತಾತು?
ರಾಣಿ ನೋಡ್ಕೋಬೇಕಂದ್ರ ಹೆಂಡತಿ ಮಗ್ಲಾಗ ಇರ್ಬೇಕು.
ಒಬ್ಬಾಕಿನ ಹೋದೆ ಅಂದ್ರ ಕೆಲಸ ಅದು ಮಾಡಿ ಮತ್ ಇದನ್ನ ಆಗಂಗಿಲ್ಲ. ಮತ್ ನೀ ಏನ್ ಗಂಟಾ ರಾಣಿ ನೋಡ್ಕೊಂಡಂಗಾತು? ಶಾನ್ಯಾದಿ ಮನೆ ಹೋಗಿ ನೋಡ್ಕೋಗ್ ನೀನ್ ಹೆಂಡ್ತಿನ.
ಹೌದ, ಈಗ ನಾ ಬಿಟ್ಟು ಬಂದಿನಿ, ಮತ್ ಮನ್ಯಾಗ ಕೆಲಸ ಮಾಡ್ತೈತ ಆಕಿ.
ಮತ್ತ ಹೋಗ್ ಹೋಗ್ ಓಡ್ಕೊಂತ ಹೋಗ.
ಹೌದ್, ಹೇಳಿ ಬರ್ಬಡ, ನಮ್ಮ ಮಾವ ಮಾತು ಕೊಟ್ಟೆನ.
ಹ್ಮ್ ಹ್ಮ್
thanks ಅಣ್ಣ.
ಹೋಗ್ ಹೋಗ್. ಹುಚ್ಚ ಪ್ಯಾಂಡಿ, ಹಳಿ ಹುಚ್ಚ ಪ್ಯಾಂಡಿ.
ಹಬ್ಬ ಇವತ್ರ ಬಾಳ ಖುಷಿ ಅದ ನೋಡ್ವಾ, ನನ್ ಗಂಡ ಕೆಲ್ಸಕ್ ಹೋಗ್ಬಿಟ್ಟಾನ ಇವತ್ತ.
ಏನ್ರಿ ನೀವು ನನ್ನ ಕೆಲ್ಸಕ್ಕೆ ಕಳಿಸಿ ನೀವ್ ಇಲ್ಲಿ ಕೆಲಸ ಮಾಡಕತ್ತೀರಿ? ಸೆಗಿರ್ ಸೆಗಿರ್ ನೀವು. ಅಲ್ರಿ, ನಿಮ್ಮ ಅಪ್ಪಾರ ನಾ ಮಾತು ಕೊಟ್ಟೇನ್ರಿ, ನಿಮ್ಮನ್ನ ರಾಣಿ ರಾಣಿಗತ ನೋಡ್ಕೋತಂತ. ಸೆಗಿರ್ ನೀವು, ಕೆಲಸ ಮಾಡಕ್ ಹೋಗ್ಬೇಡ್ರಿ ನೀವು.
ಯವ್ವಾ ನನ್ ಕರ್ಮ, ಮತ್ ಬಂದ್ರ ನೀವು ಕೆಲ್ಸಕ್ ಹೋಗಿರಲ್ಲ, ಏನಾತ್ರಿ ಅದ? ಯಪ್ಪಾ ದೇವ್ರೆ, ನನ್ ಗಂಡಗ್ ಬುದ್ಧಿರೇ ಯಾವಾಗ ಕೊಡ್ತೀಯಪ್ಪಾ ದೇವ್ರ.
ರೀ, ಇವಾಗ ಏನದ ಆತ್ರಿ, ಮತ್ತೇನ್ರ ಕೆಲ್ಸ ಇದ್ರ ಹೇಳ್ರಲ್ಲ.
ಅಲ್ರಿ, ಹೆಂಗಸೂರ್ ಮಾಡೋ ಕೆಲ್ಸ ರೀ ಅದ, ನೀವ್ ಯಾಕ್ ಮಾಡ್ತೀರಿ?
ನೀವ್ ಹಿಂಗ ಅನ್ನಕ್ ಹೋಗ್ಬೇಡ್ರಿ, ನಾನ ಮಾಡ್ತೇನ್ರಿ ಎಲ್ಲಾ ಕೆಲ್ಸ. ನೀವು ರಾಣಿಗತೆ ಇರ್ಬೇಕ್ರಿ.
ರೀ, ಪ್ರತಿಯೊಂದ್ ಮಾತಕ್ ನೀವ್ ರೀ ಹಚ್ಬೇಡ್ರಿ.
ಅಯ್ಯೋ ದೇವ್ರಿ, ಅದ್ ಹಂಗಲ್ರಿ. ನೋಡ್ರಿ, ಗಂಡಗ ಹೆಂಡತಿ ಅಂದ್ರ ಅರ್ಧಂಗ್ ಇದ್ದಂಗ್ರಿ, ಧರ್ಮ ಪತ್ನಿ ಇದ್ದಂಗ್ರಿ. ಅದಕ್ಕ ನಾನ್ ನಿಮಗ್ ರೀ ರೀ ಹಚ್ತೇನ್ರಿ, ರೆಸ್ಪೆಕ್ಟ್ ಕೊಡ್ತೇನ್ರಿ ನಾ ನಿಮ್ಗ್.
ಹೆಂಡತಿನ ಗಂಡಗೊಳಗ್ ರೀ ಹಚ್ಬೇಕ್ರಿ, ಗಂಡಗೊಳ್ ಹೆಂಡತಿಗ್ ರೀ ಹಚ್ಬೇಡ್ರಿ. ಆಯ್ತ್ ತಗೋರಿ, ನನಗ್ ರೀನಾರ ಹಚ್ರಿ, ಏನೇನ್ ಹಚ್ತಾರ ಹಚ್ರಿ. ನನ್ನಿಂದ ಏನಾದ್ರು ತಪ್ಪಾದ್ರ ಒಂದ್ ಹೊಡೆದರ ಹೊಡಿರಿ, ನನಗ್ ನಡಿತೈತ್ರಿ. ಆದ್ರ ನಂದೊಂದ್ ಆಸೆ ಐತ್ರಿ.
ಹೌದ್ರಿ, ಆಸೆ ಐತ್ರಿ, ಹೇಳ್ರಿ.
ಹ್ಞೂ ರೀ.
ನಿಮ್ಗೋಸ್ಕರ ಜೀವ ಕೊಡಕನ ನಾ ರೆಡಿ ಅದೇನ್ರಿ, ಇನ್ನ ಆಸೆ ಯಾವ ಲೆಕ್ಕ ರೀ, ಹೇಳ್ರಲ್ಲ.
ರೀ ಪ್ಲೀಸ್ ರೀ, ನನಗೋಸ್ಕರ ಆದ್ರೂ ಕೆಲ್ಸಕ್ ಹೋಗ್ರಿ.
ಹ್ಞೂ ಆಯ್ತ್ ತಗೋರಿ, ನಾನ್ ನಿಮ್ಗೋಸ್ಕರ ಜೀವನ ಕೊಡಕ್ ರೆಡಿ ಅಂತ ಹೇಳಿದೇನಲ್ರಿ. ಆಯ್ತ್ ತಗೋರಿ, ನಿಮ್ಗೋಸ್ಕರ ನಾ ಕೆಲ್ಸಕ್ಕೆ ಹೋಗ್ತೇನ್ರಿ. ಈಗ ಹೋಗೇ ಬಿಡ್ತೇನೆ ನೋಡ್ರಿ. ಹಾ, ಬರ್ತೇನ್ರಿ.
ಹೋಗ್ರಿ.
ಗೀತಾ, ಏ ಗೀತಾ, ಗೀತಾ.
ಯಾಕ್ವಾ ಅಂಕಿತಾ, ಬಡ್ರ ಮನಿ ಈಗ ನೆನ್ಪಾತ ನಿನಗ?
ಹಂಗೇನಿಲ್ವಾ ಗೀತಾ, ಎರಡು ಉಳ್ಳಾಗಡ್ಡಿ ಬೇಕಾಗಿದ್ದು ಅದಕ್ಕ ಬಂದಿನ್ ನೋಡ್.
ಅಲ್ಲ ಅಂಕಿತಾ, ನನ್ನ ಗಂಡ ಪೆದ್ದ ಅನ್ನೋದ್ ನಿನಗ್ ಗೊತ್ತಿಲ್ಲ?
ನೋಡುವ ಗೀತಾ, ಕಟ್ಕೊಂಡ್ ಗಂಡಗ ಹಂಗೆಲ್ಲಾ ಅನ್ಬಾರ್ದ.
ದುಡ್ಯಾಕ್ ಹೋಗೋದಿಲ್ಲ ಏನ್ ಇಲ್ಲ, ನಾ ಮಾಡೋ ಕೆಲ್ಸ ಎಲ್ಲ ಅವ್ ಮಾಡ್ತಾನ, ಮತ್ತೇನ್ ಅನ್ಬೇಕ ಅವಂಗ?
ಹೌದು, ಅದೇ ಹೋಗ್ವಾದ್ ಬಿಡುವ, ನನ್ಗೊಂದ್ ಎರಡು ಉಳ್ಳಾಗಡ್ಡಿ ಕೊಡ್. ಓಕೆ, ನಂಗೂ ಟೈಮ್ ಆಗೈತಿ.
ಹಾ ಆಯ್ತು ಆಯ್ತು, ಓಕೆ ಓಕೆ, ಇಡ್ತೇನೆ ತೋರಿ. ಆಯ್ತು.
ಅಣ್ಣ.
ಹಾ ಹೇಳ.
ಅಣ್ಣ,
ಹೇಳಪ್ಪ.
ನನಗೊಂದ್ ಸಹಾಯ ಆಗ್ಬೇಕೈತ್ಲ.
ಏನ್ ಹೇಳು ಮಾರಾಯ, ದೋಸ್ತಕ್ ಸಹಾಯ ಮಾಡ್ಲಿಲ್ಲ ಅಂದ್ರೆ ಮತ್ತೆ ಯಾರು ಮಾಡ್ಬೇಕು? ನಾ ಹೇಳಿ ಏನ್ ಮಾಡ್ಬೇಕು ಹೇಳ, ಮಾಡ್ತೇನೆ.
ಇಲ್ಲ, ನನ್ನ ಹೆಂಡತಿ ಮತ್ತು ಕೆಲ್ಸಕ್ಕೂ ಹೋಗೋಣ ಆತಾಳಕ್ಕೆ.
ಹಾ. ಹಾ.
ಒಟ್ಟ ನಂಗೆ ಮನ್ಯಾಗ ಇರಾಕ್ ಹೋಗ್ಬೇಡ್ರಿ, ಕೆಲ್ಸಕ್ಕೆ ಹೋಗೋಣ.
ಹ್ಮ್.
ಆದ್ರ ನನ್ನ ಆಸೆ ಏನಂದ್ರ, ನನ್ನ ಹೆಂಡತಿಗಿನ ರಾಣಿಗತೆ ನೋಡ್ಕೊಂಡಿರ್ಬೇಕ, ಮತ್ತ ಈ ಕಡೆ ರೊಕ್ಕನು ಬಂದಿರ್ಬೇಕ.
ಹ್ಮ್. ಹ್ಮ್. ಹ್ಮ್.
ಯಾಕಂದ್ರ ರೊಕ್ಕ ಇಲ್ಲ ಅಂತ ಆಕಿಗೆ ಚಿಂತೆ ಆಗೈತಿ. ಏನ್ ತಿಳುವಲ್ತೈತಿ, ಒಂದ್ ಏನ್ರ ಹೆಲ್ಪ್ ಮಾಡ್ಲಾ?
ಹ್ಮ್ ಹ್ಮ್ ಹ್ಮ್. ಅದಕ್ಕ ನೀ ಪೈಲಾನ ರಾಣಿಗತಿ ನೋಡ್ಕೋತೇನೆ ಅಂತ ಮಾತು ಕೊಟ್ಟಿನಿ ಅವ್ರ.
ನಿಂಗದ್ದು ಗೊತ್ತಾಯ್ತದ, ಅದಕ್ಕೆ ಏನ್ ಮಾಡ್ಲಿಕ್ಕೆ ಇವತ್ ನನಗ.
ಹೌದು ಹೌದು. ಒಟ್ಟು ರೊಕ್ಕ ಬಂದಿರ್ಬೇಕು, ನೀ ರಾಣಿಯಾಗ ನೋಡ್ಕೋಬೇಕು ಅನ್ನೋ ಆಸೆನಿಂದ.
ಹಾ ಹಾ, ನಾ ರಾಣಿಗತೆ ನೋಡ್ಕೊಂಡಿರ್ಬೇಕು, ರೊಕ್ಕನು ಬಂದಿರ್ಬೇಕ.
ನಿಂದು ಸ್ವಂತ ಮನೆ ಐತಲ್ಲ?
ಹ್ಞೂ ಆಯ್ತಲ್ಲ,
ಹಾ ಆಯ್ತು, ಹಂಗತ್ತಿರ ನಾ ಒಂದು ಐಡಿಯಾ ಕೊಡ್ತೇನೆ ನಡಿ, ಹಂಗ ಮಾಡೋಣ ಬಾ.
ಐತಿ.
ಹಾ ಬಾ ಬಾ ರೂಪ ದೋಸ್ತು ಮಾಡ್ಲೆ ಮತ್ತೆ ಯಾರು ಮಾಡ್ಬೇಕು, ಬಾ ನಾ ನಡಿ.
ಎಲ್ಲಿ ಎಲ್ಲಿ
ನಡಿ, ಕರ್ಕೊಂಡು ಹೋಗ್ಯವ ಒಬ್ಬರ ಕಡೆ.
ಅಣ್ಣ, ಎಲ್ಲಿ ಕರ್ಕೊಂಡಿ ನನ್ನ?
ಪಾಂಡು ಅದ ನಡಿಯಪ್ಪ, ರಿಕ್ಷಾ ಡ್ರೈವರ.
ಹೌದಾ?
ಅವ ಎಲ್ಲ ದೊಡ್ಡ ದೊಡ್ಡ ವ್ಯವಹಾರ ಮಾಡ್ತಾನ ಬಾ.
ಪಾಂಡೋನ, ಪಾಂಡೋನ, ನಮಸ್ಕಾರ ರೀ ಪಾಂಡೋನ.
ಹಾ ನಮಸ್ಕಾರ ರೀ. ನಮಸ್ಕಾರ. ಬಾರೋ ಇನ್ನು ಬಾಯ್. ಮತ್ತೇನೋ ಇನ್ನು ಬಾಯ್ ಭಾಳ ದೂರ ಬಂದಿಲ್ಲ. ನನ್ ಕಡೆ ಬಂದೆ ಅಂದ್ರ ನಿಂದ ಏನೋ ದೊಡ್ಡ ಕೆಲಸ ಇಟ್ಕೊಂಡ ಬಂದಿರ್ತಿ ತಗೋನಿ.
ಬರೋಬ್ಬರ್ ಕಂಡು ಹಿಡಿದ್ ನೋಡಿ ನೀ ಅಣ್ಣ. ಇವಂದ ಒಂದು ಕೆಲಸ ಐತಿ, ಯಾವ್ದಪ್ಪ ಅಂತಂದ್ರ ಇವಂಗ್ ರೊಕ್ಕ ಬೇಕಯ್ಯಾವ, ಅದನ್ನ ನೀ ಕೊಡ್ಬೇಕು.
ನೋಡು ಇನ್ನು ಬಾಯ್, ರೊಕ್ಕ ಕೊಡ್ತೇನ. ನಂದ್ ರೂಲ್ಸ್ ಗೊತ್ತೈತಿ ನನಗ. ನಾ ಏನ್ರ ಇಟ್ಕೊಂಡನ ಕೊಡ್ತೇನ, ಅಂದ್ರ ಹಂಗ ರೊಕ್ಕ ಕೊಡಂಗಿಲ್ಲ ಯಾರಿಗೂ.
ಆಯ್ತು ಅಣ್ಣ. ನೋಡಪ್ಪ, ಅವ್ರ ಏನ್ರ ಇಟ್ಕೊಂಡ ರೊಕ್ಕ ಕೊಡೋರು.
ಇಲ್ಲ ಅಣ್ಣ, ನಂಗೆ ಮ್ಯಾಲ ವಿಶ್ವಾಸ ಐತೆ.
ಹಾ ಹಾ
ನೀ ಹೆಂಗಂತ ಹಂಗಣ ನಿನ್ ಮಾತ ಕೇಳ್ದಣ್ಣ.
ಆಯ್ತು ತೋರಿ ಅನ್ನಾರ, ಇನ್ನೊಂದ್ ಅರ್ಧ ತಾಸು ಬಿಟ್ಟು ಬರ್ತೀವಿ, ಒಯ್ತೇವ್ ರೊಕ್ಕ. ಹಾ
ಈಗ 3:30 ಐತೆ, 4 ಗಂಟೆಗೆ ಮನಿ ಕಡೆ ಬಂದ್ಬಿಡ್ರ ಅಂದ್ರ ಪಟ್ನ ತಗೊಂಬರ ಮತ್ತ.
ಆಯ್ತು ಅಣ್ಣ, ಮನೆ ಕಡೆ ಬರ್ತೇವ್.
ಬರ್ರಿ.
ರೀ, ನಿಮ್ಗೊಂದ್ ಪ್ರಶ್ನೆ ಕೇಳ್ಬೇಕಂತ ಮಾಡೀನ್ರಿ ನಾ.
ರೀ, ಒಂದ್ ಪ್ರಶ್ನೆ ಅಲ್ರಿ, 1000 ಪ್ರಶ್ನೆ ಕೇಳ್ರಿ, ನಾ ಉತ್ತರ ಕೊಡ್ತೇನ್ರಿ ನಿಮ್ಗೋಸ್ಕರ.
ಅಲ್ರಿ, ಕೆಲ್ಸಕ್ ನೋಡ್ರ ಹೋಗ್ವಾರಿ, ರೊಕ್ಕ ನೋಡ್ರ ತಂದ ತರಾತೀರಿ, ಎಲ್ಲಿಯೂ ತರತೀರಿ ನೀವ್ ರೊಕ್ಕ?
ರೀ, ನೀವ್ ಅದ್ರ ಬಗ್ಗೆ ಕಾಳಜಿ ಮಾಡಕ್ ಹೋಗ್ಬೇಡ್ರಿ. ನೋಡ್ರಿ, ನೀವ ರಾಣಿಗತೆ ಇರೋದ ಅದ ನನ್ನ ಆಸೆ, ಅದ ನನ್ನ ಗುರಿ ರೀ. ರೀ, ಅಲ್ಲೇ ಜಲ್ಲಿಗಟ್ಲೆ ಭಾಂಡೆ ಅದಾವ್ರಿ, ಅದ 5 ಮಿನಿಟ್ ನಾಗ ತೊಳೆದು ಬರ್ತೇನ್ರಿ. 5 ಮಿನಿಟ್ ಬನ್ರಿ. ಓಕೆ, ಮತ್ತೇಂಗಪ್ಪ
ನನ್ ಗಂಡ ರೊಕ್ಕ ಎಲ್ಲಿ ತರತಾನ? ಏನ್ ಪ್ಲಾನ್ ಮಾಡತಾನ? ಏನ್ ಒಟ್ಟ ತಿಳಿಯವಾತ್ ನೋಡುವ ಇವ್.
ಈ ಬಸಪ್ಪ ಬಡ್ಡಿ ಮಗ 8 ತಿಂಗಳ ರೊಕ್ಕ ಹೋದ, 1 ರೂಪಾಯಿ ಬಡ್ಡಿ ಇಲ್ಲ, ಏನು ಅಸಲಿಲ್ಲ, ಏನೂ ಇಲ್ಲ, ಎಲ್ಲ ನೀವು. ಬಸಪ್ಪ ಬಸಪ್ಪ ಬಸಪ್ಪ,
ಯಾಕ್ರಿ, ಏನಾತ್ರಿ? ಯಾರೇ ನೀವ?
ಇದು ಬಸಪ್ಪನ ಮನೇಲವ್ರಿ
ಹೌದ್ರಿ, ಯಾಕ್ರಿ ಏನಾತ್ರಿ?
ಎಲ್ಲ ಕರೀರ ಮೊದಲ, ಕರೀರ ಪಟ್ನ.
ರೀ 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 ಕೇಳ್ರಿ, ಯಾರೋ ಬಂದಾರ ನೋಡ್ರಿ.
ಯಾರು ಯಾರು
ನನಗೂ ಗೊತ್ತಿಲ್ರಿ.
ಪಾಂಡೋನ ನೀವ್ರಿ ಬರ್ರಿ, ಒಳ ಒಳ ಬರ್ರಿ, ಒಳ ಬರ್ರಿ, ಒಳ ಬರ್ರಿ.
ಏನ್ ಒಳಗ್ ಬರ್ತಾರೋ ನಿನಗ? ನಡಿ ಹೊರ ನಡಿ ನೀ ಮೊದಲ.
ಅವ್ರ್ಯಾಕ್ ನಿಮಗ್ ಹೊರಗ್ ಹೋಗೋಣತಾರ್ರಿ? ಯಾಕ್ರಿ, ಏನಾತ್ರಿ?
ಪಾಂಡೋನ ಬರ್ರಿ, ಒಳ ಪೆಲ್ಲ ಒಳಗ್ ಬರ್ರಿ, ಮಾತಾಡೋಣ.
ಗಪ್ಪಿರೋ, ಏನ್ ಒಳಗ್ ಬರೋದು? ನಾ ಹೇಳ್ತೇನೆ ಕೇಳ್ರಿ ಏನಾತಂತ ಹೇಳಿ. ಇವ್ ನನ್ ಕಡೆ 8 ತಿಂಗಳ ಆತ್ರ ರೊಕ್ಕ ಇಸ್ಕೊಂಡು 10 ಲಕ್ಷ ರೂಪಾಯಿ ರೀ, ಅದ್ರ ಅಸಲು ಇಲ್ಲ ಬಡ್ಡಿನೇ ಇಲ್ಲ. ಅದಕ್ಕೆ ನಾನು ನಿಮ್ ಮನೆ ಬಿಟ್ಟು ಹೊರಗೆ ಹಾಕಿ ಬಂದೇನ್ರಿ ಇವತ್ತ. ಏ ಬಾ ಹೊರಗ್ ಬಾ, ನಡಿ ಹೊರಗ್.
ಪಾಂಡೋನ ಒಂದ್ ಸ್ವಲ್ಪ ದಿವಸ ನಮ್ಮ ಮಾಡ್ದಕ್ ಬರ್ಬೇಕು ಪಾಂಡೋನ.
ಎಲ್ಲಿ ಟೈಮ್ ಇಲ್ಲ ಏನಿಲ್ಲ, ನಡಿ ಹೊರಗ್ ನಡಿ.
ಯಾಕ್ರಿ ಯಾಕ್ರಿ ಏನಾತ್ರಿ?
ಬರ್ರಿ, ಮಳಿ ಬರತೈತ್ರಿ.
ಅಯ್ಯೋ ಬರ್ರಿ ಬರ್ರಿ, ನಡ್ರಿ ನಡ್ರಿ, ಅಲ್ಲೇ ನಡ್ರಿ, ಪಟ್ನ ನಡ್ರಿ. ಇದು ಮಳಿ ಒಂದ್ ಈಗ ಚಾಲೂ ಆತ್ ನೋಡ್ರಿ. ಇಲ್ಲ ನಿಂದ್ರ, ಇಲ್ಲ ನಿಂದ್ರ.
ಅಲ್ರಿ, ಮನಿ ಒತ್ತೆ ಇಟ್ಟು ಸಾಲ ಮಾಡುವಂತದ್ ಏನಾಗಿತ್ರಿ ನಿಮಗ?
ಇಲ್ರಿ, ಅದೇನಂದ್ರ
ಹೇಳ್ರಿ.
ಇಲ್ರಿ ಗೀತಾ ಅವ್ರೆ, ನಾ ನಿಮ್ ಮದ್ವೆ ಆಗ್ ಮುಂದ ನಿಮ್ಮ ಅಪ್ಪಾಗ ಮಾತ್ ಕೊಟ್ಟೇನ್ರಿ, ನಾ ನಿಮ್ಮನ್ನ ರಾಣಿ ರಾಣಿಗತ ನೋಡ್ಕೋತಾನಂತ. ನೋಡ್ರಿ, ನೀವ್ ಚಿಂತೆ ಮಾಡಕ್ ಹೋಗ್ಬೇಡ್ರಿ, ಮನಿಗ್ ಹೋದ್ರ ಹೋಗಲ್ತ್ಯಾಕ, ಆದ್ರೂ ನಾ ನಿಮಗ ರಾಣಿಗತನ ನೋಡ್ಕೋತೇನ್ರಿ.
ಆಸ್ತಿ ಅಂತಸ್ತಿ ಎಲ್ಲಾ ಹೋಯ್ತ್ರಿ, ಇನ್ನೇನ್ ಬದ್ನಿಕಾಯಿ ನೋಡ್ಕೋತೀರಿ ನನ್ನ ರಾಣಿ ಹಂಗ?
ನೋಡ್ರಿ, ನೀವ್ ಕಾಳಜಿ ಮಾಡಕ್ ಹೋಗ್ಬೇಡ್ರಿ. ಇಷ್ಟೆಲ್ಲಾ ನನ್ನ ಕಳ್ಕೊಂಡ್ರುನು ಆದ್ರೂ ನನ್ ಕಡೆ ಆಸ್ತಿ ಐತ್ರಿ, ನೀವ್ ಟೆನ್ಷನ್ ತಗೋಕ್ ಹೋಗ್ಬೇಡ್ರಿ.
ಎಲ್ಲಾ ಹೋಯ್ತ್ರಿ, ಮತ್ತೇನ್ ಆಸ್ತಿ ಐತ್ರಿ ನಿಮ್ ಕಡೆ?
ನನ್ನ ಎರಡು ಕಿಡ್ನಿ.